ಮಾಯ ಮಕ್ನಾಪುರ ಗುರುವರಿ ತಂದೆ ಅಮೋಘಸಿದ್ಧನ ಮನದಲ್ಲಿ ನೆನೆಯುತ್ತಾ, ನನ್ನ ಹೆಸರು Prahlad bevanur. ನಿಮಗ್ ಗೊತ್ತಿರೋ ಹಾಗ ಸಿದ್ಧಸಿರಿ ಗ್ರಂಥದ ಭಾಗ ಭಾಗವಾಗಿ ನಾನು ನಾಡಗೌಡ ಅಮೋಘಸಿದ್ಧರ ಚರಿತ್ರೆಯನ್ನ ವಿಡಿಯೋ ಮಾಡಿ ಯೂಟ್ಯೂಬ್ ಒಳಗೆ ಹಾಕತ್ತೀನಿ. ಕಾರಣ ಏನಂತಂದ್ರೆ ನನ್ನ ಅಪ್ಪನ ಚರಿತ್ರೆ, ನಾಡಗೌಡ ಅಮೋಘಸಿದ್ಧನ ಚರಿತ್ರೆ ಬೆಳೀಲಿ, ಎಲ್ರಿಗೂ ಗೊತ್ತಾಗ್ಲಿ ಅನ್ನೋ ಕಾರಣದಿಂದ ಈ ಅಂದ್ರ ಎಲ್ಲಾ ಭಾಗವನ್ನ ಯಾರೇ ಇಲ್ಲ. ಮತ್ತ ನನಗೆ ಬಹಳ ಜನ ಹಿರಿಯರು ಕಾಲ್ ಮಾಡಿ ಹೇಳ್ಯಾರ, ಸಿದ್ಧಸಿರಿ ಗ್ರಂಥ ಒಳಗಿರ್ತಕ್ಕಂಥ ವಿಷಯ ಎಲ್ಲಾನು ಅಕ್ಯುರೇಟ್ ಆಗಿಲ್ಲ ಅಂತ ಹೇಳ್ಸಿದ್ರು. ಇದ್ರೊಳಗೆ ಏನಾದ್ರು ತಪ್ಪ ಒಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಈ ವಿಷಯ ನಿಮಗ್ ಗೊತ್ತಿತ್ತು, ಯಾವ ವಿಷಯ ತಪ್ಪಾಗಿಲ್ಲ ಅದ್ ನಿಮ್ಗೆ ಗೊತ್ತಿತ್ತಂದ್ರ ನನಗೆ ಕಾಲ್ ಮಾಡಿ ಹೇಳ್ರಿ. ಸೊ ಅದನ್ನ ಇದ್ದಕ್ಕಿದ್ದಂಗ ಬೆಳೆಸೋಣ, ಸುಳ್ಳನ್ನ ಬೆಳೆಸೋದು ಬೇಡ, ಸತ್ಯವನ್ನೇ ಬೆಳೆಸೋಣ ಅಂತ ಹೇಳ್ತಾ, ಇದ್ರ ಹಿಂದಿನ ವಿಡಿಯೋದೊಳಗ ನಾನು ಆ ಪಾರ್ವತಿ ಪರಮೇಶ್ವರರ ಸೇವೆ ಮಾಡಕ ಹುಳ ಮುಟ್ಲಾರ್ದ ಹೂವ ಮತ್ತು ಕಪ್ಪಿ ಮುಟ್ಲಾರ್ದ ಸೀತಾಳನ್ನ ತರಕ ನಾಡಗೌಡ ಅಮೋಘಸಿದ್ಧ ಸೋಪಾನ ಬಾವಿಗೆ ಹೋಗಿದ್ದ. ಸೋಪಾನ ಬಾವಿಯಿಂದ ಮೇಲೆ ಬರೋಷ್ಟ್ರೊಳಗ ಹುಟ್ಟುಗುರುಡ ಸರ್ಪಿಗೆ ದೃಷ್ಟಿ ಕೊಟ್ಟಿರ್ತಾನಲ್ಲ, ಆ ಸರ್ಪು ಮತ್ತೆ ಬಂದ್ಬಿಟ್ಟು ಕೇಳತ್ತೆ, ನನಗ್ ಮಾನ ಕೊಡು ಅಂತ ಕೇಳಿದಾಗ ನಿನಗೆ ಇನ್ಕ ಒಂದ್ ಕೇಳಿ ಇವಾಗ ಒಂದ್ ಕೇಳಿ ಎರಡು ನಾಲಿಗೆ ಇದಾವ ಅಂದಾಗ ಅದಕ್ಕೆ ಸೀಳಿ ಎರಡ್ ನಾಲಿಗೆ ಆಗ್ತಾವ. ಅಲ್ಲಿ ನಾಗರ ಪಂಚಮಿ ಅಂತ ಹೇಳ್ಸಿದ ನಿನಗ ಕಲಿಯುಗ ಹಬ್ಬ ಮಾಡ್ಲಿ ಅಂತ ಅಲ್ಲಿ ಆಶೀರ್ವಾದ ಮಾಡ್ತಾನೆ. ಇನ್ನು ಅಲ್ಲಿಂದ ಬರ್ತಾನ, ಅಲ್ಲಿಂದ ಮುಂದೆ ಹೋಗ್ತಾನ. ಆ ಸಂದರ್ಭ ಈ ವಿಡಿಯೋ ಒಳಗೆ ಇರ್ತದ. ಏನಂತಂದ್ರ ಇವಾಗ ಆ ಸೋಪಾನ ಬಾವಿಯೊಳಗ ಒಟ್ಟ ಕಪ್ಪೆನ ಇಲ್ ಇರ್ಲಾರ್ತಕ್ಕಂಥ ಬಾವಿ ಅದು. ಆದ್ರ ಕಾಡ್ಬೇಕಂತ ಹೇಳ್ಸಿಂದ ಪಾರ್ವತ ದೇವಿ ಕಪ್ಪೆಯನ್ನ ಒಂದು ಸೃಷ್ಟಿ ಮಾಡಿ ಆ ಬಾವಿ ಒಳಗ್ ಬಿಡ್ತಾಳ. ಅಲ್ಲಿಂದ ಮುಂದೆ ಬಂದ್ ಬರ್ತಾನ ಅಮೋಘಸಿದ್ಧ. ಇನ್ನ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಮುಟ್ಲಾರ್ದ ಸೀತಾಳ ತರ್ಬೇಕಲ್ಲ. ಇನ್ನ ಕಪ್ಪಿ ಮುಟ್ಲಾರ್ದ ಸೀತಾಳ ಎಲ್ಲಿ ಅಂತ ಹೇಳ್ಸಿ ದಟ್ಟ ಅರಣ್ಯದೊಳಗೆ ಹುಡುಕುತ್ತಾ ಹುಡುಕ್ತಾ ಹೋದಾಗ ಅಲ್ಲಿ ಒಂದು ಬನ್ನಿ ಮಹಾಂಕಾಳಿ ಎಂಬ ಒಂದು ಮರದ ಎಲೆಗಳ ಮೇಲೆ ಇಬ್ಬನಿ ಬೀಳುತ್ತೆ. ಇಬ್ಬನಿ ಅಂತ ಗೊತ್ತಾಗುತ್ತಲ್ಲ, ಮಂಜೆಲ್ಲ ಇಬ್ಬನಿ ಬೀಳುತ್ತ. ಇದು ಯೋಗ್ಯವಾಗಿರ್ತಕ್ಕಂಥ ನೀರದ, ಯೋಗ್ಯವಾಗಿರ್ತಕ್ಕಂಥ ಸೀತಾಳ ಅದಾವ, ಇದ್ರ ಕಪ್ಪೆ ಮತ್ತು ಕಪ್ಪೆ ಹುಳ ಮುಟ್ಲಾರ ಸಾಧ್ಯವೇ ಇಲ್ಲ ಅಂತ ಹೇಳ್ಸಿಂದ ಸೀತಾಳ ಬಿಂದಿ ಒಳಗ ಆ ಬನ್ನಿ ಮಹಾಂಕಾಳಿಯ ಮರದ ಎಲೆಗಳ ಮೇಲೆ ಎಲೆಗಳ ಮೇಲೆ ಬಿದ್ದಿರ್ತಕ್ಕಂಥ ಮಂಜನ್ನ ಹನಿ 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 ಗೂಡಿಸಿ ಸೀತಾಳ ಬಿಂದಿಗೆಯನ್ನ ತುಂಬಿಕೊಂಡು ತುಂಬಿಕೊಂಡು ಇನ್ನ ಹುಳ ಮುಟ್ಲಾರ್ದ ಹೂವ ತರ್ಬೇಕಂತ ಹೇಳ್ಸಿಂದ ಅದೇ ದಟ್ಟವಾದ ಅರಣ್ಯ ಒಳಗ ಗುರುನಾಮ ಸ್ಮರಣೆ ಮಾಡ್ತಾ ಹೋಗ್ತಾ ಹೋಗ್ತಾ ಹೋಗ್ಬೇಕಾದ್ರ ಆ ದಟ್ಟ ಅರಣ್ಯದಲ್ಲಿರ್ತಕ್ಕಂಥ ಸದಾ ಮಲ್ಲಿಗೆ, ಜಾಜಿ ಮಲ್ಲಿಗೆ, ಸೇವಂತಿಗೆ, ಗುಲಾಬಿ ಈ ರೀತಿ ನಾನಾ ತರದ ಹೂವುಗಳು ಎಲ್ಲಾ ಕ್ರಿಮಿ ಕೀಟಗಳಿಂದ ತುಂಬಿಕೊಂಡಿರ್ತಾವ. ಕ್ರಿಮಿ ಕೀಟಗಳಿಂದ ತುಂಬಿಕೊಂಡಿರ್ತಾವ. ಪರಮೇಶ್ವರನ ಸೇವೆಗೆ ಈ ಯೋಗ್ಯವಾಗಿರ್ತಕ್ಕಂಥ ಹೂವು ಅಲ್ಲ, ಹೂವು ಅಲ್ಲ ಅಂತ ಅಂದಾಗ ಅದೇ ರೀತಿ ಜಂಬೂ ದೀಪ, ಲಕ್ಷ ದೀಪ, ಶುಕ ದೀಪ, ಕೌಂಚ ದೀಪ, ಕುಲ ದೀಪ ಈ ರೀತಿ ಹಲವಾರು ದೀಪಗಳನ್ನ ದಾಟಿ ಹೋಗ್ತಾನ. ಎದಕ್ಕ ಅಮೋಘಸಿದ್ಧ ಗುರುನಾಮ ಸ್ಮರಣೆ ಮಾಡ್ತಾ ಹಲವಾರು ದೀಪಗಳನ್ನ ದಾಟಿ ಹುಳ ಮುಟ್ಲಾರದ ಹೂವನ್ನ ತರಕ್ ಹೋಗ್ತಾನ. ಅಲ್ಲಿ ಹೋದ ಸಂದರ್ಭದೊಳಗ ಅಲ್ಲಿ ದೊಡ್ಡದಾದ ಗಿಡ ಇರ್ತದ, ಆ ಗಿಡಕ್ಕೊಂದು ಹೂ ಇರ್ತದ. ಆ ಗಿಡವನ್ನ ಕಾವಲ ಮಾಡಾಕ ಹೆಬ್ಬಾವು ಸದಾ ಕಾಲ ಅಲ್ಲಿ ಇರ್ತದ. ಆ ಹೂವಿನ ಮೇಲೆ ಸುದರ್ಶನ ಚಕ್ರ ಸದಾಕಾಲ ತಿರುಗ್ತಿರ್ತದ. ಅದು ಯಾವ ವೇಗದಲ್ಲಿ ತಿರುಗ್ತಿರ್ತೈತೆ ಅಂತ ಕೇಳಿದ್ರ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗಡೆನ ಸಾವಿರ ಸರಿ ತಿರುಗಿರ್ತಾನ. ಅವಾಗ ಅಮೋಘಸಿದ್ಧ ಅನ್ಕೋತಾನ, ಹಾ ಗುರು ಸೇವೆ ಮಾಡಾಕ ಒಂದು ಗುರುವಿನ ಪೂಜೆಕ ಪರಮೇಶ್ವರನ ಪೂಜೆಗೆ ಯೋಗ್ಯವಾಗಿರ್ತಕ್ಕಂಥ ಹೂ ಇದದ, ಇಲ್ಲಿ ಯಾವುದೇ ರೀತಿ ಹುಳ ಕಪ್ಪೆ ಕ್ರಿಮಿ ಕೀಟಗಳ ಮುಟ್ಟಕ್ ಸಾಧ್ಯ ಇಲ್ಲ ಅಂತ ಹೇಳಿ ಗುರು ನಾಮ ಸ್ಮರಣೆ ಮಾಡ್ತಾ ಹೂವನ್ನ ಕಿತ್ಕೊಳಕ್ ಹೋಗ್ತಾನ. ಗುರು ನಾಮ ಸ್ಮರಣೆ ಮಾಡ್ತಾ ಹೂವನ್ನ ಕಿತ್ಕೊಳಕ್ ಹೋಗಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಹೂವಿನ ಮೇಲೆ ಇರ್ತಕ್ಕಂಥ ಸುದರ್ಶನ ಚಕ್ರ ಬದಿಗೆ ಸರಿಯತ್ತ. ಬದಿಗೆ ಸರಿದ ಮೇಲ್ತ ಇದು ಯೋಗ್ಯವಾಗಿರ್ತಕ್ಕಂಥ ಹೂವು ಅಂತ ಆ ಹೂವನ್ನ ಕಿತ್ಕೊಂಡು ವಾಪಸ್ ಬರ್ತಾನ. ಹುಳ ಮುಟ್ಲಾರ್ದ ಹೂವ ಕಪ್ಪಿ ಮುಟ್ಲಾರ್ದ ಸೀತಾಳ ತರೋದು ಅಸಾಧ್ಯವಾಗಿರ್ತಕ್ಕಂಥ ಮಾತ್ರ ಇದು. ಅವಾಗ ಪಾರ್ವತಿ ಅನ್ಕೊಂತಾಳ, ಏನ ನಾಡುವ ಅಮೋಘಸಿದ್ಧ ಅಸಾಧ್ಯವಾಗಿರ್ತಕ್ಕಂಥ ಮಾತು ಸಾಧ್ಯವನ್ನ ಮಾಡ್ಕೊಂಡು ಬರಾಕತ್ತಾನ, ಹೆಂಗಾದ್ರೂ ಮಾಡಿ ಇವನ ಕಾಡ್ಬೇಕು, ಏನು ಪರೀಕ್ಷೆ ಮಾಡ್ಬೇಕು, ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ಹೇಳ್ಕೊಂಡ. ಇದು ಸಾಧ್ಯನೇ ಇಲ್ಲ. ಅದು ತ್ರಿಲೋಕದೊಳಗ ಎಲ್ಲಿ ಹೋದ್ರು ಕೂಡ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಮುಟ್ಲಾರ್ದ ಸೀತಾಳ ತರಕ್ ಸಾಧ್ಯನೇ ಇಲ್ಲ. ಇವ್ ಹೆಂಗ ಗುರು ಸೇವೆ ಒಳಗ ಇಷ್ಟು ಮಗ್ನನಾಗಿ ಇಷ್ಟು ಭಕ್ತಿಯಿಂದ ಆ ತರಾಕತ್ತಾನ ಅಂತ ಹೇಳಿ ಇವನ ಭಕ್ತಿನ ಕೆಡಿಸ್ಬೇಕನ್ನೋ ಕಾರಣದಿಂದ ತ್ರಿಕೋ ತ್ರಿಲೋಕದೊಳಗ ಸುಂದರವಾಗಿರ್ತಕ್ಕಂಥ ತೆಳ್ಳನ ಮೂಗ ಬೆಳ್ಳನ ಬಣ್ಣ ದೊಡ್ಡ ದೊಡ್ಡ ಕಣ್ಣು ಸುಂದರವಾಗಿರ್ತಕ್ಕಂಥ ಸ್ತ್ರೀ ಬಾಳಕಾದೇವಿಯನ್ನ ಅಮೋಘಸಿದ್ಧನ ಒಂದು ಭಕ್ತಿಯನ್ನ ಕೆಡಿಸೋಕೆ ಕಳಿಸ್ಕೊಡ್ತಾಳ. ಯಾರು? ಪಾರ್ವತಾದೇವಿ. ಅವಾಗ ತನ್ನ ಇಂಪಾದ ಧ್ವನಿಯಿಂದ ಹಾಡ ಹಾಡುತ್ತಾ ನೃತ್ಯ ಮಾಡುತ್ತಾ ಬಾಳಕಾದೇವಿ ಅಮೋಘಸಿದ್ಧ ಇರ್ತಾನಲ್ಲ ಅವನ ದಾರಿಗೆ ಬಂದು ದಾರಿಗಡ್ತಾಳ. ದಾರಿಗಡ್ಡ ಸಂದರ್ಭದೊಳಗ ಅಮೋಘಸಿದ್ಧ ಹೇಳ್ತಾನ, ನೋಡಪ್ಪ ನಾನು ಗುರು ಸೇವಕ್ ಹೊಂಟೀನಿ, ಗುರು ಭಕ್ತಿಗೆ ಹೊಂಟೀನಿ, ದಯವಿಟ್ಟು ನನ್ನ ಭಕ್ತಿಗೆ ಅಡ್ಡ ಮಾಡಬೇಡ, ನನ್ನ ದಾರಿ ಬೀಡಂತ ಕೇಳಿದಾಗ ಬಾಳಕಾದೇವಿ ಹೇಳ್ತಾಳ, ತ್ರಿಲೋಕದೊಳಗ ಸುಂದರವಾಗಿರ್ತಕ್ಕಂಥ ನಾನು ಬಂದ್ ಅಡ್ಡ ನಿಂತೀನಿ, ಬಂದು ಮದ್ವೆ ಮಾಡ್ಕೊಳ್ದು ಬಿಟ್ಟ ದೂರ ಸರಿಯಲ್ಲಾಗ್ತಿದಿಲ್ಲ ಅಂತ ಕೇಳ್ತಾಳ. ನಾ ಇಲ್ಲ, ನಾನು ನಿನ್ನ ಮದ್ವೆ ಮಾಡ್ಕೊಬೇಕಂತ ಬಾಳಕಾದೇವಿ ಹೇಳಿದಾಗ ಅಮೋಘಸಿದ್ಧ ಹೇಳ್ತಾನ, ಮದ್ವೆನೂ ಇಲ್ಲ ಏನೂ ಇಲ್ಲ, ನಾನು ಗುರು ಸೇವೆಗೆ ಹೊಂಟೀನಿ, ಗುರುವಿನ ಭಕ್ತಿ ಮಾಡಕತ್ತೀನಿ, ನನ್ನ ಸೇವೆಯನ್ನ ಕೆಡಿಸಿ ನಿನ್ನ ಪಾಪ ಕಟ್ಕೋಬೇಡ, ದಯವಿಟ್ಟು ನನ್ನ ಒಂದು ದಾರಿ ಬಿಟ್ಟು ನನ್ನ ಗುರು ಸೇವೆಗೆ ಅನುವು ಮಾಡಿಕೊಡು ಅಂತ ಕೇಳಿದಾಗ ಬಾಳಕಾದೇವಿ ಕೇಳಂಗಿಲ್ಲ ಕೇಳಂಗಿಲ್ಲ ಇಲ್ಲ ನಾನು ನಿನ್ನ ಮದ್ವೆನ ಮಾಡ್ಕೊಳಕ್ಕಿದ್ದೀನಿ ಅಂತ ಬಾಳಕಾದೇವಿ ಹೇಳಿದಾಗ ನಾಡಗೌಡ ಅಮೋಘಸಿದ್ಧ ಹೇಳ್ತಾನ, ನೀ ಬ ನಿನ್ನ ನೀ ನನ್ನ ಮದ್ವೆ ಮಾಡ್ಕೊಳ್ತಕ್ಕಂಥ ಇಚ್ಛೆ ನಿನ್ನ ಪೂರ್ಣವಾಗಿದ್ರೆ ಮುಂದಿನ ಜನ್ಮದೊಳಗ ಶಿವಪುರ ಹಟ್ಟಿಯ ನಾಗರಾಯ ಗೌಡನ ಹೊಟ್ಟೆಲೆ ಹುಟ್ಟಿ ಬಾ, ಅವಾಗ ನಾನು ನಿನ್ನ ಮದುವೆ ಆಗ್ತೇನೆ. ಅದು ನೀ ನಾನು ನಿನ್ನ ಬಂದಾಗ ನೀ ನನ್ನನ್ನ ಪೂರ್ಣ ಹಿಡ್ದಿ, ನೀನ್ ನನ್ನನ್ನ ಗುರುತು ಹಿಡ್ದಿ, ಅವಾಗ ಮಾತ್ರ ನಾನು ನಿನ್ನ ಮದುವೆ ಆಗ್ತಾನ ಅಂತ ಹೇಳಿ ಆಶೀರ್ವಾದ ಮಾಡ್ತಾನ. ಅವಾಗ ಬಾಳಕಾದೇವಿ ದಾರಿ ಬಿಡ್ತಾಳ. ಅವಾಗ ನಾಡಗೌಡ ಅಮೋಘಸಿದ್ಧ ಮತ್ತು ಪರಮೇಶ್ವರ ಪರಮೇಶ್ವರನ ಸೇವೆಗೆ ಅದೇ ರೀತಿ ಮುಂದೆ ಸಾಕ್ತಾನ. ಹಂಗ ಮುಂದ್ ಸಾಕ್ತಾನ ಮುಂದ್ ಸಾಕ್ತಾನ. ನೀನು ಮತ್ ಪಾರ್ವತಾದೇವಿ ಇನ್ನಷ್ಟು ಸಿಟ್ಟು ಬಂದ್ಬಿಡತ್ತ. ಕಾರಣ ಇವ್ ಏನು ಮಾಡಿದ್ರು ಎಲ್ಲದರೊಳಗೆ ಗೆಲ್ಲಲಾತಲ್ಲ ಅಂತ ಹೇಳ್ಸಿದ. ಅವಾಗ ಭಯಂಕರವಾಗಿರ್ತಕ್ಕಂಥ ಗಾಳಿ, ಭಯಂಕರವಾಗಿರ್ತ ಮೇಘರಾಯನ ಮಳೆಯನ್ನ ಕಳಿಸ್ಕೊಡ್ತಾಳ ಪಾರ್ವತಾದೇವಿ.
ಕಲ್ಲಿನ ಆಕಾರದೊಳಗ ಮಳೆ ಹನಿ ಬೀಳ್ತಿರ್ತಾವ, ಗುಡ್ಲ ಸಿಡ್ಲ ಗುಡ ಸಿಡ್ಲ ಕಡ್ಡಾಪಟ್ಟಿ ಹೊಡಿತಿರ್ತದ. ಮಳೆಯ ಒಂದು ಗಾಳಿಯ ಒಂದು ಯೋಗಕ್ಕ ಗಿಡ ಮರಗಳ ಕಾಡದಲ್ಲಿ ಇರ್ತಕ್ಕಂಥ ಗಿಡ ಮರಗಳ ಕಳಚಿ ಬೀಳ್ತಿರ್ತಾವ. ಅವಾಗ ಎಷ್ಟೋ ಮರಗಳು ತನ್ನ ಮೈ ಮೇಲೆ ಬೀಳ್ತಕ್ಕಂಥ ಮರಗಳನ್ನ ಗುರುನಾಮ ಸ್ಮರಣೆ ಮಾಡ್ತಾ ನಾಡಗೌಡ ಅಮೋಘಸಿದ್ಧ ಬದಿಗೆ ಸರಿಸಿ ಅದೇ ರೀತಿ ಹೋಗ್ತಾ ಇರ್ತಾನ. ಹೋಗ್ಬೇಕಾದ್ರೆ ಸಮುದ್ರ ಬರುತ್ತ, ಸಮುದ್ರ ಅಲೆಗಳು ಎಷ್ಟೇ ವೇಗವಾಗಿ ಬಡಿದ್ರು ಕೂಡ ಗುರುನಾಮ ಸ್ಮರಣೆ ಮಾಡೋದ ಬಿಡಂಗಿಲ್ಲ. ನೋಡ್ರಿ, ನಾಡಗೌಡ ಅಮೋಘಸಿದ್ಧ ಎಷ್ಟೇ ಒಂದು ಸಮುದ್ರದ ಅಲೆಗಳು ಹೊಡೆದ್ರು ಕೂಡ ಗುರುನಾಮ ಸ್ಮರಣೆ ಮಾಡೋದು ಬಿಡಂಗಿಲ್ಲ, ಅವನ ಗುರುನಾಮ ಸ್ಮರಣೆ ಮಾಡೋದು ಬಿಡಂಗಿಲ್ಲ. ಆ ಕಾರಣ ನಾವು ಬರೋ ಹಾದಿಯಲ್ಲಿ ಆ ಸಮುದ್ರ ಒಡೆದು ಎರಡು ಭಾಗ ಆಗಿ ಆ ಅಮೋಘಸಿದ್ಧನಿಗೆ ಗುರು ಸೇವೆಗೆ ಹೋಗಕ ಹಾದಿ ಮಾಡಿಕೊಡ್ತಾವ. ಅವಾಗ ಸಮುದ್ರ ದಾಟಿದ ತಕ್ಷಣ ಆ ಸಮುದ್ರ ಮತ್ತೆ ಒಂದಾಗಂಗಿಲ್ಲ. ಅಲ್ಲಿ ಏನ್ ಹಾದಿ ಕೊಟ್ಟು ಎರಡಾಗಿರ್ತಾವಲ್ಲ, ಈಚೆ ಕಡೆ ಭಾಗ ಈ ಕಡೆ ಉಳಿತದ, ಈಚೆ ಕಡೆ ಭಾಗ ಈ ಕಡೆ ಉಳಿತದ. ಅವಾಗ ಇಲ್ಲಿ ಇರ್ತಕ್ಕಂಥ ಪಕ್ಷಿಗಳು ಪ್ರಾಣಿಗಳು ಎಲ್ಲರೂ ಶಪ ಶಾಪ ಹಾಕಿ ಅಂತ ಅನ್ಕೊಂಡ ಅವಾಗ ಅಮೋಘಸಿದ್ಧ ಅಂತಾನ, ಕಲಿಯುಗದೊಳಗ ಹೆಣ್ಣು ಮಕ್ಕಳನ್ನ ಒಡೆದ ತೆಂಗಿನಕಾಯಿ, ಅರಿಶಿನ, ಕುಂಕುಮ, ನೆನೆಗಡಲಿ ಇವೆಲ್ಲವನ್ನೂ ಹಾಕಿ ನಿನಗೆ ಗಂಗೆ ಪೂಜೆ ಮಾಡ್ತದ ತಾಯಿ, ನೀ ಹೆಂಗಿದ್ದಿಲ್ಲ ಹಂಗ ಆಗ ಅಂತ ಕೇಳಿದಾಗ ಆ ಅಮೋಘಸಿದ್ಧನ ಆಶೀರ್ವಾದ ತಗೊಂಡು ಗಂಗಾ ತಾಯಿ ಆ ಸಮುದ್ರ ಮತ್ತ ಮೊದ್ಲು ಹೆಂಗಿರ್ತದಲ್ಲ ಹಂಗ ಒಂದೇ ಆಗ್ತದ. ಅದೇ ರೀತಿ ಅಮೋಘಸಿದ್ಧ ಹಾಗೆ ಪರಮೇಶ್ವರನ ಸೇವೆ ಮಾಡಕ ಮುಂದೆ ಸಾಕ್ತಾನ ಮುಂದೆ ಸಾಕ್ತಾನ. ಪಾರ್ವತ ದೇವಿ ಇದನ್ನು ಕೂಡ ಇವನು ಮೀರಿ ಬಂದಲ್ಲ, ಇನ್ನೂ ಇವನು ಕಠಿಣವಾಗಿರ್ತಕ್ಕಂಥ ಪರೀಕ್ಷೆ ಮಾಡ್ಬೇಕಂತ ಅನ್ಕೊಂಡು ಯಾತಾಳನ ಯಾತಾಳನ ಇವನು ಯಾತಾಳನ ಇವನು ಭಕ್ತಿಯನ್ನ ಕೆಡ್ಸ್ಕೊಳಕ್ ಹತ್ಕೊಡ್ತಾಳ. ಅದನ್ನ ನಾನು ಮುಂದಿನ ಭಾಗದೊಳಗೆ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿತ್ತಂದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ನಾಡೋಡ ಅಮೋಘಸಿದ್ಧನ ನನ್ನ ಅಪ್ಪನ ಚರಿತ್ರೆಯನ್ನ ಬೆಳೆಸೋದಕ್ಕ ನೀವು ನಮಗ್ ಪ್ರೋತ್ಸಾಹ ಮಾಡ್ರಿ. ನನ್ನ ಒಂದು ಈ ಕಾರ್ಯಕ್ಕ ನೀವೆಲ್ಲರೂ ಕೂಡ ಕೈ ಜೋಡಿಸಿ ನನಗೆ ಪ್ರೋತ್ಸಾಹ ಮಾಡ್ಬೇಕು. ಈ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಮತ್ತೆ ಶೇರ್ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ಕೆ ನೀವು ಜೋಡಣೆ ಆಗ್ರಿ, ನೀವು ಜಾಯಿಂಟ್ ಆಗ್ರಿ ಅಂತ ಹೇಳ್ತೀನಿ. ಆ ಪ್ರಭು ಶ್ರೀರಾಮ ನಾಡಗೌಡ ಅಮೋಘಸಿದ್ಧ ತಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಜಯ ಶ್ರೀರಾಮ್.